ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಎನ್ನುವಂತೆ ಸರ್ವಾಂತರ್ಯಾಮಿಯಾಗಿರುವ ಸಾಕ್ಷಾತ್ ಶಿವನು ನೆಲೆಸಿರುವ ಸ್ಥಳವೆಂದು ನಂಬಲಾದ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಪವಿತ್ರ ಕ್ಷೇತ್ರ ಶ್ರೀಶೈಲಂನ ಬಗ್ಗೆ ನಿಮಗೆ ತಿಳಿದಿದೆಯೇ? ದಕ್ಷಿಣ ಭಾರತದ ಕಾಶಿ ಎಂದೇ ಕರೆಯಲ್ಪಡುವ ಶ್ರೀಶೈಲಂನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿದ್ದಾದರೂ ಹೇಗೆ ಎನ್ನುವ ಬಗ್ಗೆ ತಿಳಿಸ್ತೀನಿ. ನೀವಿನ್ನೂ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮರೆಯಬೇಡಿ. ಪ್ರಿಯ ಸಹೃದಯಿ ಕನ್ನಡಿಗರೇ, ದಕ್ಷಿಣ ಭಾರತದ ಇಂದಿನ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ನಲ್ಲಮಲ ಬೆಟ್ಟದ ಶಿಖರಗಳಲ್ಲಿ ಕೃಷ್ಣಾ ನದಿಯ ದಡದಲ್ಲಿರುವ ನಮ್ಮ ದೇಶದ ಅತ್ಯಂತ ಹಳೆಯ ಶೈವ ಕ್ಷೇತ್ರಗಳಲ್ಲಿ ಒಂದಾಗಿರುವ ಜಗತ್ಪ್ರಸಿದ್ಧ ಪವಿತ್ರ ಕ್ಷೇತ್ರ ಶ್ರೀಶೈಲಂ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಶಿವಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಒಮ್ಮೆ ಶಿವ ಮತ್ತು ಪಾರ್ವತಿಯ ಮಕ್ಕಳಾದ ಕಾರ್ತಿಕೇಯ ಮತ್ತು ಗಣೇಶನ ನಡುವೆ ಯಾರು ಬುದ್ಧಿವಂತರು ಎಂಬ ಬಗ್ಗೆ ಚರ್ಚೆ ಉಂಟಾಯಿತು. ಇದನ್ನು ಪರಿಹರಿಸಲು ಶಿವಪಾರ್ವತಿಯರು ಈರ್ವರ ನಡುವೆ ಒಂದು ಸ್ಪರ್ಧೆ ಏರ್ಪಡಿಸಿದರು. ಇಡೀ ಜಗತ್ತನ್ನು ಏಳು ಬಾರಿ ಸುತ್ತಿ ಯಾರು ಮೊದಲು ಹಿಂತಿರುಗುತ್ತಾರೋ ಅವರೇ ವಿಜಯಶಾಲಿಗಳೆಂದು ತಿಳಿಸಿದರು. ಕಾರ್ತಿಕೇಯನು ತಕ್ಷಣವೇ ತನ್ನ ವಾಹನವಾದ ನವಿಲಿನ ಮೇಲೆ ಕುಳಿತುಕೊಂಡು ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದ. ಆದರೆ ಗಣೇಶ ತನ್ನ ಭಾರವಾದ ದೇಹವಿಟ್ಟುಕೊಂಡು ತನ್ನ ವಾಹನವಾದ ಇಲಿಯ ಮೇಲೆ ಸುತ್ತಿ ಬರಲು ಸಾಧ್ಯವಿಲ್ಲವೆಂದು ತನ್ನ ಬುದ್ಧಿವಂತಿಕೆ ಉಪಯೋಗಿಸಿದ. ಮಕ್ಕಳ ಪಾಲಿಗೆ ತಂದೆ ತಾಯಿಯೇ ಇಡೀ ಜಗತ್ತು ಎಂಬುದನ್ನು ನೆನಪಿಸಿಕೊಂಡು ಭಕ್ತಿಯಿಂದ ಶಿವ ಮತ್ತು ಪಾರ್ವತಿಯನ್ನು ಏಳು ಬಾರಿ ಸುತ್ತು ಹಾಕಿದ. ಗಣೇಶನ ಬುದ್ಧಿವಂತಿಕೆ ಮತ್ತು ಭಕ್ತಿಯನ್ನು ಮೆಚ್ಚಿದ ಶಿವ ಮತ್ತು ಪಾರ್ವತಿಯರು ಗಣೇಶನೇ ವಿಜೇತನೆಂದು ಘೋಷಿಸಿದರು. ಕಾರ್ತಿಕೇಯ ಹಿಂತಿರುಗಿದಾಗ ಈ ವಿಷಯ ತಿಳಿದು ತೀವ್ರ ಕೋಪಗೊಂಡ. ತನಗೆ ಮೋಸವಾಗಿದೆ ಎಂದು ಭಾವಿಸಿ ಕುಟುಂಬವನ್ನು ಬಿಟ್ಟು ಇಂದಿನ ಶ್ರೀಶೈಲದಲ್ಲಿರುವ ಪರ್ವತಗಳಲ್ಲಿ ಏಕಾಂಗಿಯಾಗಿ ಇರಲು ನಿರ್ಧರಿಸಿದ. ತಮ್ಮ ಮಗನು ತಮ್ಮನ್ನು ಬಿಟ್ಟು ಹೋಗಿದ್ದಕ್ಕಾಗಿ ದುಃಖಿತರಾದ ಶಿವ ಮತ್ತು ಪಾರ್ವತಿಯರು ಅವನನ್ನು ಹುಡುಕಿಕೊಂಡು ಶ್ರೀಶೈಲ ಪರ್ವತಕ್ಕೆ ಬಂದರು. ಕಾರ್ತಿಕೇಯನು ಶಿವ ಪಾರ್ವತಿಯರು ಬರುತ್ತಿರುವುದನ್ನು ತಿಳಿದು ಇನ್ನೂ ದೂರ ಹೋದ. ಆದರೆ ದೇವತೆಗಳೆಲ್ಲ ಸೇರಿ ಕಾರ್ತಿಕೇಯನನ್ನು ಸಂತೈಸಲು ದೇವತೆಗಳ ಕೋರಿಕೆಯ ಮೇರೆಗೆ ಹಿಂತಿರುಗಿದನು. ಇದರಿಂದ ಸಂತೋಷಗೊಂಡ ಶಿವ ಮತ್ತು ಪಾರ್ವತಿಯರು ಮಲ್ಲಿಗೆ ಬಳ್ಳಿ ಹರಡಿಕೊಂಡಿದ್ದ ಅರ್ಜುನ ಮರ ಅಥವಾ ಬಿಳಿ ಮತ್ತಿ ಮರದ ಕೆಳಗೆ ಮಲ್ಲಿಗೆ ಹೂಗಳ ಮಧ್ಯದಲ್ಲಿ ಶಿವನು ಲಿಂಗದ ರೂಪದಲ್ಲಿ ನೆಲೆಸಲು, ಪಾರ್ವತಿಯು ಭ್ರಮರ ಅಂದರೆ ದುಂಬಿಯ ರೂಪದಲ್ಲಿ ಮಲ್ಲಿಗೆ ಹೂಗಳಲ್ಲಿ ಮಕರಂದ ಹೀರುತ್ತಾ ಶಿವಲಿಂಗದ ಮೇಲೆ ಕುಳಿತಿದ್ದಳು. ಮಲ್ಲಿಗೆ ಹೂಗಳ ಮಧ್ಯೆ ಅರ್ಜುನ ಮರದ ಕೆಳಗೆ ಶಿವ ನೆಲೆಸಿದ್ದಕ್ಕಾಗಿ ಮಲ್ಲಿಕಾರ್ಜುನ ಸ್ವಾಮಿಯಾಗಿ ಹಾಗೂ ಪಾರ್ವತೀದೇವಿ ಭ್ರಮರದ ರೂಪದಲ್ಲಿದ್ದುದಕ್ಕಾಗಿ ಭ್ರಮರಾಂಬ ದೇವಿಯಾಗಿ ಇಂದಿನ ಶ್ರೀಶೈಲಂ ಸ್ಥಳದಲ್ಲಿ ನೆಲೆಸಿದರೆಂದು ನಂಬಲಾಗಿದೆ. ಇಂದಿಗೂ ಅಮಾವಾಸ್ಯೆ ಮತ್ತು ಪೂರ್ಣಿಮೆಯ ದಿನಗಳಲ್ಲಿ ಶಿವ ಮತ್ತು ಪಾರ್ವತಿಯರು ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ ಎಂದು ನಂಬಲಾಗುತ್ತದೆ.
ವಿರಕ್ತಿಯಿಂದ ರಾಜ್ಯವನ್ನು ತ್ಯಜಿಸಿ ಕಾಡಿನಲ್ಲಿ ವಾಸಿಸುತ್ತಿದ್ದ ಚಂದ್ರವತಿ ಎಂಬ ರಾಜಕುಮಾರಿ ತನ್ನ ತಂದೆಯು ತನಗೆ ಬಳುವಳಿಯಾಗಿ ನೀಡಿದ ಹಸು ಹಾಲು ನೀಡುತ್ತಿಲ್ಲವೆಂದು ಗಮನಿಸಿ, ಹಸು ಏಕೆ ಹಾಲು ನೀಡುತ್ತಿಲ್ಲವೆಂದು ಕುತೂಹಲದಿಂದ ಅವಳು ಹಸುವನ್ನು ಹಿಂಬಾಲಿಸಿದಾಗ ಹಸು ಕಾಡಿನಲ್ಲಿ ಒಂದು ಮರದ ಕೆಳಗೆ ಕಲ್ಲಿನ ಮೇಲೆ ಸ್ವಯಂಕೃತವಾಗಿ ತನ್ನ ಹಾಲು ಸುರಿಸುವುದನ್ನು ಕಂಡಳು. ಚಂದ್ರವತಿಯು ಆ ಸ್ಥಳವನ್ನು ಅಗೆದು ನೋಡಿದಾಗ ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ ಶಿವಲಿಂಗವು ಉದ್ಭವವಾಗಿದ್ದನ್ನು ಕಂಡು ಆಶ್ಚರ್ಯಚಕಿತಳಾದಳು. ಅವಳು ಆ ಲಿಂಗವನ್ನು ಭಕ್ತಿಪೂರ್ವಕವಾಗಿ ಪೂಜಿಸಲು ಪ್ರಾರಂಭಿಸಿದಳು. ಸ್ಕಂದ ಪುರಾಣ, ಪದ್ಮಪುರಾಣ, ಮಾರ್ಕಂಡೇಯ ಪುರಾಣ, ಶಿವಪುರಾಣ, ಮಹಾಭಾರತ, ಭಾಗವತದಂತಹ ಅನೇಕ ಪುರಾಣಗಳು ಮತ್ತು ಗ್ರಂಥಗಳಲ್ಲಿ ಶ್ರೀಶೈಲಂ ಕ್ಷೇತ್ರದ ವಿವರಣೆ ಇದೆ. ಆದಿಶಂಕರರ ಶಿವಾನಂದ ಲಹರಿ, ಸೋಮೇಶ್ವರನ ಕಥಾಸರಿತ್ಸಾಗರ, ಸೋಮನಾಥನ ಬಸವಪುರಾಣದಂತಹ ಗ್ರಂಥಗಳ ಜೊತೆಗೆ ತೆಲುಗು, ತಮಿಳು, ಕನ್ನಡ ಮತ್ತು ಮರಾಠಿ ಭಾಷಾ ಗ್ರಂಥಗಳಲ್ಲೂ ಶ್ರೀಶೈಲಂನ ಉಲ್ಲೇಖವಿರುವುದಲ್ಲದೆ ಚೀನಾ ಪ್ರವಾಸಿಗ ಯುಯನ್ತ್ಸಾಂಗನೂ ಸಹ ತನ್ನ ಪುಸ್ತಕದಲ್ಲಿ ಶ್ರೀಶೈಲಂ ಕ್ಷೇತ್ರದ ಬಗ್ಗೆ ಉಲ್ಲೇಖಿಸಿರುವುದಾಗಿ ತಿಳಿದುಬಂದಿದೆ. ಶಾತವಾಹನರು, ಇಕ್ಷ್ವಾಕುಗಳು, ಕದಂಬರು, ಪಲ್ಲವರು, ಚೋಳರು, ರಾಷ್ಟ್ರಕೂಟರು, ಚಾಲುಕ್ಯರು, ಕಾಕತೀಯರು, ರೆಡ್ಡಿರಾಜರುಗಳು ಮತ್ತು ವಿಜಯನಗರ ಅರಸರು ಸೇರಿದಂತೆ ಈ ಪ್ರದೇಶವನ್ನಾಳಿದ ಎಲ್ಲ ರಾಜಮನೆತನಗಳು ಶ್ರೀಶೈಲ ಮಲ್ಲಿಕಾರ್ಜುನನನ್ನು ತಮ್ಮ ಇಷ್ಟ ದೇವತೆಯಾಗಿ ಪೂಜಿಸಿದ ಬಗ್ಗೆ ಉಲ್ಲೇಖಗಳಿವೆ. ಇಂದಿನ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವನ್ನು ಒಂದನೇ ಶತಮಾನದಲ್ಲಿ ಶಾತವಾಹನರ ಅರಸ ವಸಿಷ್ಠಪುತ್ರ ಪುಲಿಮಾವುವಿನ ಕಾಲದಲ್ಲಿ ಮೊದಲು ನಿರ್ಮಿಸಲಾಯಿತೆಂದು, ನಂತರದಲ್ಲಿ ಅನೇಕ ರಾಜಮನೆತನಗಳು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುತ್ತಾ ಬಂದಿರುವುದಾಗಿ ಇತಿಹಾಸದಿಂದ ತಿಳಿದುಬರುತ್ತದೆ. ಕಾಕತೀಯರ ಅರಸ ಗಣಪತಿ ದೇವನ ಸಹೋದರಿ ಮೈಲ ಮಹಾದೇವಿಯೂ ಸಹ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿಸಿದಳೆಂದು ತಿಳಿದುಬರುತ್ತದೆ. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾದ ಇಲ್ಲಿನ ಭ್ರಮರಾಂಬಿಕಾದೇವಿ ದೇವಾಲಯವು ಪುರಾತನ ಶಿಲ್ಪಕಲೆಯ ಆಗರವಾಗಿದೆ. ಮುಖ್ಯ ದೇವಾಲಯದ ಹಿಂಭಾಗದಲ್ಲಿ ದುಂಬಿಯ ಝೇಂಕಾರದಂತಹ ಶಬ್ದ ಕೇಳಿಸುತ್ತದೆಂದು ನಂಬಲಾಗಿದೆ. ಜ್ಯೋತಿರ್ಲಿಂಗ ಮತ್ತು ಶಕ್ತಿಪೀಠ ಒಂದೇ ಸ್ಥಳದಲ್ಲಿರುವುದು ಶ್ರೀಶೈಲಂ ಕ್ಷೇತ್ರದ ವೈಶಿಷ್ಟ್ಯವಾಗಿದೆ. ಪಾತಾಳಗಂಗೆಯ ರೂಪದಲ್ಲಿ ಹರಿಯುವ ಕೃಷ್ಣಾ ನದಿಯು ಇಲ್ಲಿನ ಪವಿತ್ರ ಗಂಗೆಯಾಗಿದ್ದು, ಶ್ರಾವಣ ಹಾಗೂ ಚೈತ್ರ ಮಾಸಗಳಲ್ಲಿ ಲಕ್ಷಾಂತರ ಭಕ್ತರು ಪಾತಾಳಗಂಗೆಯಲ್ಲಿ ಪವಿತ್ರ ಸ್ನಾನ ಮಾಡಿ ಮಲ್ಲಿಕಾರ್ಜುನನ ದರ್ಶನ ಪಡೆಯುತ್ತಾರೆ. ಜಾತಿ ಧರ್ಮಗಳಂತಹ ಯಾವುದೇ ಭೇದ ಭಾವಗಳಿಲ್ಲದೆ ಭಕ್ತರು ಸ್ವತಃ ಗರ್ಭಗುಡಿಗೆ ಹೋಗಿ ಜ್ಯೋತಿರ್ಲಿಂಗವನ್ನು ಸ್ಪರ್ಶಿಸಿ ಅಭಿಷೇಕ ಮತ್ತು ಅರ್ಚನೆ ಮಾಡುವ ಸೌಲಭ್ಯವೂ ಇಲ್ಲಿದೆ. ಇದಿಷ್ಟು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಕುರಿತ ಮಾಹಿತಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.